ವೀಕ್ಷಕರೇ, ಸಮ್ಯಕ್ ವಾಣಿ ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರೆ. ಇಂದು ಬೀದರ್ ಜಿಲ್ಲೆಯ ಭಾಲ್ಕಿ ಪ್ರಾದೇಶಿಕ ಅರಣ್ಯ ವಲಯ ಖಾನಾಪುರ ಗ್ರಾಮದಲ್ಲಿ ಕೋಟಿ ಕೋಟಿ ಅನುದಾನದಿಂದ ನಿರ್ಮಿಸಿದ ಅರಣ್ಯ ಸಿಬ್ಬಂದಿಗಳ ಐದು ವಸತಿ ಗೃಹಗಳು ಹಾಳು ಬಿದ್ದ ಸ್ಥಿತಿಯಲ್ಲಿ ಇವೆ. ಸಾರ್ವಜನಿಕರು ಕಟ್ಟುತ್ತಿರುವ ತೆರಿಗೆ ಹಣವನ್ನು ಯಾವ ರೀತಿ ಬೀದರ್ ಜಿಲ್ಲೆಯ ಅರಣ್ಯ ಇಲಾಖೆಯವರು ಹಾಳು ಮಾಡುತ್ತಿದ್ದಾರೆ ಅಂತಕ್ಕಂಥದ್ದನ್ನ ನಾವು ನೀವು ನೋಡಿಕೊಂಡು ಬರೋಣ ಬನ್ನಿ.
ಅರಣ್ಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗಾಗಿ ಸರ್ಕಾರವು ಒಳ್ಳೆಯ ಒಂದು ಉದ್ದೇಶದಿಂದ ಅರಣ್ಯ ಪ್ರದೇಶಗಳು ಸಾಮಾನ್ಯವಾಗಿ ದೂರದ ಗ್ರಾಮ ಅಥವಾ ಪಟ್ಟಣಗಳಿಂದ ದೂರ ಇರುವುದರಿಂದ ಸಿಬ್ಬಂದಿಗಳಿಗೆ ವಾರದ ಇಪ್ಪತ್ತ್ನಾಲ್ಕು ಗಂಟೆಗಳು ಹಾಜರಾಗಲು ಈ ವಸತಿ ಗೃಹಗಳು ಅತ್ಯ ಅಗತ್ಯವೆಂಬ ಉದ್ದೇಶದಿಂದ ಸಿಬ್ಬಂದಿಗಳು ದಿನದ ಇಪ್ಪತ್ನಾಲ್ಕು ಗಂಟೆಯು ಅರಣ್ಯದಲ್ಲಿ ಪೆಟ್ರೋಲಿಂಗ್ ಮಾಡಲು, ಬೆಂಕಿ ನಿಯಂತ್ರಣ, ಕಳ್ಳಬೇಟೆ ತಡೆ ಮುಂತಾದ ಕಾರ್ಯಗಳಿಗೆ ಲಭ್ಯರಾಗಲು ಸಹಕಾರಿಯಾಗುತ್ತದೆ. ಅರಣ್ಯದ ಹತ್ತಿರ ಇರುವುದರಿಂದ ವೇಗವಾಗಿ ತುರ್ತು ಪರಿಸ್ಥಿತಿಗೆ ಪ್ರತಿಕ್ರಿಯಿಸಬಹುದು. ಸಿಬ್ಬಂದಿ ಕುಟುಂಬಗಳಿಗೂ ಸುರಕ್ಷಿತ ವಾಸದ ಪರಿಸರ ಒದಗಿಸುವ ಒಂದು ಉದ್ದೇಶದಿಂದ ಸರ್ಕಾರ ಸಿಬ್ಬಂದಿಗಳಿಗೆ ಒಳ್ಳೆಯ ಒಂದು ವಸತಿ ಗೃಹ ನಿರ್ಮಾಣ ಮಾಡಿಕೊಟ್ಟಿದೆ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಅರಣ್ಯ ಪ್ರದೇಶ ಆಗಿರ್ತಕ್ಕಂಥ ಖಾನಾಪುರ ಗ್ರಾಮದಲ್ಲಿ ಐದು ವಸತಿ ಗೃಹಗಳು ನಿರ್ಮಾಣ ಮಾಡಿಕೊಟ್ಟಿದೆ. ಆದರೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಈ ಒಂದು ವಸತಿ ಗೃಹಗಳನ್ನು ಉಪಯೋಗಿಸದೆ ಪಾಳು ಸ್ಥಿತಿಯಲ್ಲಿ ಬಿಟ್ಟಿದ್ದಾರೆ. ಕಾರಣ ಅಲ್ಲಿರ್ತಕ್ಕಂಥ ಆರ್ ಎಫ್ ಅವರು ಮತ್ತು ಬೀದರ್ ಡಿ ಸಿ ಎಫ್ ಅವರು, ಡಿ ಎಫ್ ಅವರು ಈ ಒಂದು ಸುದ್ದಿಯನ್ನು ಗಮನಿಸಿದ ಕೂಡಲೇ ತಮ್ಮ ಸಿಬ್ಬಂದಿಗಳನ್ನು ಆ ಒಂದು ವಸತಿ ಗೃಹದಲ್ಲಿ ವಾಸಿಸಲು ತಾವು ಆದೇಶ ಮಾಡಬೇಕು ಅಂತಕ್ಕಂಥ ಒಂದು ಸುದ್ದಿವಾಹಿನಿ ಮುಖಾಂತರ ತಮ್ಮ ಗಮನಕ್ಕೆ ತರಲು ಬಯಸುತ್ತೇನೆ. ಕಾರಣ, ಸಾರ್ವಜನಿಕರು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಈ ವಸತಿ ಗೃಹಗಳು ಸಂಪೂರ್ಣ ಹಾಳು ಪರಿಸ್ಥಿತಿಯಲ್ಲಿ ಇವೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳನ್ನು ಅಲ್ಲೇ ವಾಸ ಮಾಡಲು ಅನುಕೂಲ ಮಾಡಿಕೊಡಬೇಕು ಮತ್ತು ಆದೇಶಿಸಬೇಕು. ಅಲ್ಲಿರ್ತಕ್ಕಂಥ ಅರಣ್ಯ ಪ್ರದೇಶದಲ್ಲಿರ್ತಕ್ಕಂಥ ಬೆಲೆ ಬಾಳುವ ಮರಗಳು ಕಡಿದುಕೊಂಡು ಹೋಗುತ್ತಿರುವುದರಿಂದ ಮತ್ತು ಅಲ್ಲಿರುವ ಸರ್ಕಾರಿ ಜಮೀನು, ಅರಣ್ಯ ಜಮೀನು ಭೂಗಳ್ಳರು ಮತ್ತು ಪ್ರಭಾವಿ ವ್ಯಕ್ತಿಗಳು ಅತಿಕ್ರಮಣ ಮಾಡಿಕೊಳ್ಳುತ್ತಿರುವುದರಿಂದ ತಾವು.